Hi hello guys, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season eleven ಹನ್ನೊಂದನೇ ವಾರ ವೋಟಿಂಗ್ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ತಿದೆ ಗುರು. ಬೆಳಿಗ್ಗೆ ಒಂಥರ ಇತ್ತು, ಇವಾಗ ಒಂಥರ. ಅಂದ್ರೆ ಕ್ಷಣ ಕ್ಷಣಕ್ಕೂ ವೋಟಿಂಗ್ ಏರುಪೇರು ಆಗ್ತಾನೆ ಇರುತ್ತೆ. ಯಾರಿವಾಗ ಎಷ್ಟು ಪರ್ಸೆಂಟೇಜ್ ವೋಟ್ ತಗೊಂಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಯಾರ್ಯಾರು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಹೋಗಿ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅವರಿಗೆಲ್ಲ ಧನ್ಯವಾದ ಅಂತ ಹೇಳ್ತಾ ಗುರು, ಇವಾಗ ಟೋಟಲಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ ಎಂಟನೇ ಸ್ಥಾನದಲ್ಲಿರೋದು rajatkishan ಅವ್ರ ಗುರು. ಕೇವಲ ಎರಡು ಪರ್ಸೆಂಟ್ ವೋಟ್ ಪಡ್ಕೊಂಡಿದ್ದಾರೆ. ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಮನೆಗೆ ಹೋಗೋ ಚಾನ್ಸಸ್ ಜಾಸ್ತಿ ಇದೆ ಗುರು rajatkishan ಅವರು. ಏಳನೇ ಸ್ಥಾನದಲ್ಲಿರೋದು dhanrajachar ಗುರು. ಯಾರ್ಯಾರು dhanraj ಅವ್ರನ್ನ ಉಳ್ಸ್ಕೊಬೇಕಂತ ಇದ್ದೀರಾ ಅವರೆಲ್ಲ ಬೇಗ ಹೋಗಿ ವೋಟ್ ಮಾಡಿ. ಹನುಮಂತಣ್ಣ dhanraj ಅವ್ರ ಜೋಡಿ ಇನ್ನು ನೋಡಕ್ ಇಷ್ಟ ಇದೆ ನಮಗೆ ಅಂತ ಅನ್ನೋರು ಬೇಗ ಹೋಗಿ dhanraj ಅಣ್ಣನ ಸೇವ್ ಮಾಡ್ಬೇಕನ್ನೋರು ಬೇಗ ಹೋಗಿ dhanraj ಅಣ್ಣನ ಸೇವ್ ಮಾಡ್ಕೊಳ್ಳಿ. ಯಾಕಂದ್ರೆ ಅವರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಯಾವಾಗ ಬೇಕಾದ್ರೂ ಅವ್ರು ಎಂಟನೇ ಸ್ಥಾನಕ್ಕೆ ಬಂದ್ಬಿಡ್ಬೋದು, ಹೇಳಕ್ ಆಗಲ್ಲ. ಅದಕ್ಕೆ ಬೇಗ ಹೋಗಿ ವೋಟ್ ಮಾಡಿ. rajatkishan ಅವ್ರು ಪಡ್ಕೊಂಡಿರೋದು ಎರಡ್ ಪರ್ಸೆಂಟ್ ಓಟು, dhanrajachar ಅವ್ರು ಪಡ್ಕೊಂಡಿರೋದು ನಾಲ್ಕ್ ಪರ್ಸೆಂಟ್ ವೋಟ್ ಪಡ್ಕೊಂಡಿದ್ದಾರೆ. ಆರನೇ ಸ್ಥಾನದಲ್ಲಿರೋದು chaitrakundapur ಗುರು. ನಿನ್ನೆ chaitrakundapur ಅವರು ಏಳನೇ ಸ್ಥಾನದಲ್ಲಿದ್ದು ಇವಾಗ ಅವರು ಆರನೇ ಸ್ಥಾನಕ್ಕೆ ಹೋಗಿದ್ದಾರೆ. ಅವರು ಐದ್ ಪರ್ಸೆಂಟ್ ವೋಟ್ ಪಡ್ಕೊಂಡಿದ್ದಾರೆ. ಐದನೇ ಸ್ಥಾನದಲ್ಲಿರೋದು mokshitha ಪೈ ಅವರು. ಅವರು ನಿನ್ನೆ ನಾಲ್ಕನೇ ಸ್ಥಾನದಲ್ಲಿದ್ದು ಇವಾಗ ಅವರು ಐದನೇ ಸ್ಥಾನಕ್ಕೆ ಬಂದಿದ್ದಾರೆ. ಅವ್ರು ಪಡ್ಕೊಂಡಿರೋ ಓಟು ಹದ್ನಾಲ್ಕು ಪರ್ಸೆಂಟ್ ಓಟ್ ಗುರು, ಹದ್ನಾಲ್ಕು ಪರ್ಸೆಂಟ್ ಓಟು. ನಾಲ್ಕನೇ ಸ್ಥಾನದಲ್ಲಿರೋದು bhavyagowda ಗುರು. bhavyagowda ಅವರು ಹದಿನೈದು ಪರ್ಸೆಂಟ್ ಓಟ್ ಪಡ್ಕೊಂಡು ಅವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಮೂರನೇ ಸ್ಥಾನದಲ್ಲಿರೋದು shishir ಅವರು. ಅವರು ಹದಿನಾರು ಪರ್ಸೆಂಟ್ ಓಟ್ ಪಡ್ಕೊಂಡು ಮೂರನೇ ಸ್ಥಾನದಲ್ಲಿದ್ದಾರೆ. ಇವಾಗ ಟಾಪ್ ಟೂ ದಲ್ಲಿ ಯಾರು ಇರೋದಂದ್ರೆ trivikram ಅವರು ಮತ್ತೆ ಹನುಮಂತಣ್ಣ. ಅವ್ರು ಪಡ್ಕೊಂಡಿರೋ ವೋಟ್ಸ್ ಮತ್ತೆ ವೋಟಿಂಗ್ ಪರ್ಸೆಂಟೇಜ್ ಎಷ್ಟಂತ ಕೇಳಿದ್ರೆ ತುಂಬಾ ಇವ್ರೆಲ್ಲರ್ಕಿನ್ನ ತುಂಬಾ ವೋಟ್ಸ್ ಪಡ್ಕೊಂತಿದ್ದಾರೆ. ಅಂದ್ರೆ ಒನ್ ಟೂ ಅವ್ರಿಗೆ ಕಂಪೇರ್ ಮಾಡಿದ್ರೆ ಇವ್ರು ಯಾರು ಅಷ್ಟೊಂದು ಪಡ್ಕೊಂಡೇ ಇಲ್ಲ ವೋಟು. ಇವಾಗ ಸೆಕೆಂಡ್ ಪ್ಲೇಸ್ ಮತ್ತೆ ಥರ್ಡ್ ಪ್ಲೇಸ್ ಅಲ್ಲಿ ಇರೋರಿಗೆ ವೋಟಿಂಗ್ ಪರ್ಸೆಂಟೇಜ್ ತುಂಬಾ ಜಾಸ್ತಿ ಇದೆ ಗುರು. shishir ಅವರು ಹದಿನಾರು ಪರ್ಸೆಂಟ್ ತಗೊಂಡು ಮೂರನೇ ಸ್ಥಾನದಲ್ಲಿದ್ರೆ, ಸೆಕೆಂಡ್ ಪ್ಲೇಸ್ ಅಲ್ಲಿ ಇರೋದು ನಮ್ ಹನುಮಂತಣ್ಣ ಗುರು. ಹನುಮಂತಣ್ಣ ಪಡ್ಕೊಂಡಿರೋದು ವೋಟಿಂಗ್ ಪರ್ಸೆಂಟೇಜು ಇಪ್ಪತ್ತೆರಡು ಪರ್ಸೆಂಟೇಜ್ ಗುರು, ಇಪ್ಪತ್ತೆರಡೂವರೆ ಪರ್ಸೆಂಟೇಜ್ ಪಡ್ಕೊಂಡಿದ್ದಾರೆ. ನಿನ್ನೆ ಅವರು ಮೊದಲನೇ ಸ್ಥಾನದಲ್ಲಿದ್ದು ಇವಾಗ ಅವರು ಎರಡನೇ ಸ್ಥಾನಕ್ಕೆ ಬಂದಿದ್ದಾರೆ. ಮೊದಲನೇ ಸ್ಥಾನಕ್ಕೆ ಇವಾಗ ಹೋಗಿರೋದು trivikram ಅವರು. ಅವ್ರು ಪಡ್ಕೊಂಡಿರೋದು ವೋಟಿಂಗ್ ಪರ್ಸೆಂಟೇಜ್ ಇಪ್ಪತ್ತ್ ಮೂರ್ ಪರ್ಸೆಂಟ್ ಗುರು. ಇಪ್ಪತ್ತ್ ಮೂರ್ ಪರ್ಸೆಂಟ್ ಎಲ್ಲಿ, ಥರ್ಡ್ ಪ್ಲೇಸ್ ಅಲ್ಲಿರೋ shishir ಹದಿನಾರು ಪರ್ಸೆಂಟ್ ಎಲ್ಲಿ ಗುರು. ಏಳ್ ಪರ್ಸೆಂಟೇಜ್ ವ್ಯತ್ಯಾಸ ಇದೆ trivikram ಅವರಿಗೂ ಮತ್ತೆ ಥರ್ಡ್ ಪ್ಲೇಸ್ ಅಲ್ಲಿರೋ shishir ಅವರಿಗೂ. trivikram ಮತ್ತೆ ಹನುಮಂತಣ್ಣಗೆ ಹೆಚ್ಚು ಹೆಚ್ಚಾಗಿ ವೋಟ್ ಬರ್ತಿದೆ. ಎಲ್ಲರ್ಕಿಂತ ಇವರಿಬ್ರಿಗೆ ಜಾಸ್ತಿ ವೋಟ್ ಬರ್ತಿರೋದು. ನಾನು ಅದನ್ನೇ ಹೇಳಿದ್ದೆ, ನಿನ್ನೆ ಕೂಡ ಹೇಳಿದ್ದೆ. ನಿನ್ನೆ ಹನುಮಂತಣ್ಣ ಟಾಪ್ ಅಲ್ಲಿ ಇದ್ದು ಇವಾಗ trivikram ಅವ್ರು ಟಾಪಿಗೆ ಬಂದಿದ್ದಾರೆ.
ಇನ್ನು ನೀವು ಇನ್ನು ಎಷ್ಟೋ ಜನ ವೋಟ್ ಹಾಕಿರಲ್ಲ, ಹೋಗ್ಬಿಟ್ಟು ನಿಮಗೆ ಯಾರು ಇಷ್ಟ ಅವ್ರನ್ನ ವೋಟ್ ಮಾಡಿ ಉಳ್ಸ್ಕೊಳ್ಳಿ. ಡೇಂಜರ್ ಝೋನ್ ಅಲ್ಲಿ ಇರೋರು ಅವ್ರ ಫ್ಯಾನ್ಸ್ ಯಾರ್ಯಾರು ಇದ್ದೀರಾ ಬೇಗ ಹೋಗಿ ವೋಟ್ ಮಾಡಿ ಅವ್ರನ್ನ ಉಳ್ಸ್ಕೊಳಕ್ ಟ್ರೈ ಮಾಡಿ. dhanraj ಅವರು ಏಳನೇ ಸ್ಥಾನದಲ್ಲಿದ್ದಾರೆ, ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. dhanraj ಅವ್ರದ್ದು ಮತ್ತೆ ಹನುಮಂತಣ್ಣ ಜೋಡಿ ಇನ್ನೂ ಮುಂದುವರಿಬೇಕು, ಮನೇಲಿ ನಾವು ನೋಡ್ಬೇಕು ಅಂತ ಇಚ್ಛೆ ಪಡೋರು ಬೇಗ ಹೋಗಿ ವೋಟ್ ಮಾಡಿ dhanraj ಅಣ್ಣನ ಉಳ್ಸ್ಕೊಳ್ಳಿ. hanumantha ಫ್ಯಾನ್ಸ್ ಯಾರ್ಯಾರು ಇನ್ನೂ ವೋಟ್ ಮಾಡಿಲ್ಲ, ಇನ್ನೂ ಹೆಚ್ಚಾಗಿ ವೋಟ್ ಮಾಡಿ, ಇನ್ನೂ ಪರ್ಸೆಂಟೇಜ್ ಜಾಸ್ತಿ ಮಾಡಂಗ್ ಮಾಡಿ. trivikram ಫ್ಯಾನ್ಸ್ ಯಾರ್ಯಾರು ಇನ್ನೂ ವೋಟ್ ಮಾಡಿಲ್ಲ, ಬೇಗ ಹೋಗಿ ವೋಟ್ ಮಾಡಿ, ಇನ್ನೂ ಇತಿಹಾಸ ಕ್ರಿಯೇಟ್ ಮಾಡ್ಬೇಕು, ಹೈಯೆಸ್ಟ್ ವೋಟ್ ತಗೊಂಡು ಆ ತರ ವೋಟ್ ಮಾಡಿ. hanumantha ಫ್ಯಾನ್ಸ್ ಕೂಡ ಬೇಗ ಹೋಗಿ ವೋಟ್ ಮಾಡಿ. ಮತ್ತೆ ಭವ್ಯ ಫ್ಯಾನ್ಸ್, shishir ಫ್ಯಾನ್ಸ್ ಯಾರ್ಯಾರು ಇನ್ನೂ ಹೋಗಿ ವೋಟ್ ಮಾಡಿಲ್ಲ, ಬೇಗ ಹೋಗಿ ವೋಟ್ ಮಾಡಿ ಅಂತ ಕೇಳ್ತಾ, ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ಸ್ ಯಾರು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.